ಸರ್ಕಾರದಿಂದ ಮಾಜಿ ಮೇಯರ್ಗಳಿಗೆ ಅಪಮಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ನಿಮ್ಮ guarantee news ಬಿತ್ತರಿಸಿತ್ತು. ಇದು ಗ್ಯಾರಂಟಿ ನ್ಯೂಸ್ನ ಫಾಸ್ಟೆಸ್ಟ್ ಇಂಪ್ಯಾಕ್ಟ್. BBMP ಅಧಿಕಾರಿಗಳ ನಿರ್ಲಕ್ಷ್ಯದ ಕುರಿತು ವರದಿಯನ್ನ ಬಿತ್ತರಿಸಿದ್ವಿ. ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಫೋಟೋಗಳನ್ನ ಸರಿಯಾಗಿಡುವಂತೆ ಸೂಚನೆ ಕೊಡಲಾಗಿದೆ. ಇದು ಗ್ಯಾರಂಟಿ ನ್ಯೂಸ್ನ ಫಾಸ್ಟೆಸ್ಟ್ ಇಂಪ್ಯಾಕ್ಟ್. guarantee news ವರದಿಗೆ BBMP ಸ್ಪಂದಿಸಿದೆ. ಮುಖ್ಯ ಆಯುಕ್ತ MaheshwarRao ಏನಿದ್ದಾರೆ, ಕೂಡಲೇ ಮೇಯರ್ ಫೋಟೋಗಳನ್ನ ಸೂಕ್ತ ರೀತಿಯಲ್ಲಿ ಇಡಿ ಎನ್ನುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಫೋಟೋಗಳು ಆ ವಿಡಿಯೋ ಸಮೇತವಾಗಿ ನಾವು ಸುದ್ದಿಯನ್ನ ಬಿತ್ತರಿಸಿದ್ವಿ. ಯಾಕಂತಂದ್ರೆ ಏನೋ ರಿನೋವೇಷನ್ ಮಾಡ್ತಾ ಇದ್ದಾರೆ ಅನ್ನುವಂಥ ನೆಪ ಹೇಳಿ ಅದರಲ್ಲಿ ಪ್ರಧಾನಮಂತ್ರಿಗಳ ಫೋಟೋ ಕೂಡ ಇತ್ತು. ಅದರ ಜೊತೆಗೆ Bengaluru ಇನ ಅಭಿವೃದ್ಧಿಗೆ ಶ್ರಮಿಸಿದಂತಹ ಮೇಯರ್ಗಳ ಫೋಟೋಗಳನ್ನ ಮೂಲೆಗಿಟ್ಟು ಅಲ್ಲೇ ಪೊರ್ಕೆ ಮರ ಎಲ್ಲ ಅಲ್ಲೇ ಬಿದ್ದಿತ್ತು. ಅದರ ವಿಚಾರಕ್ಕೆ ಸಂಬಂಧಪಟ್ಟಂತ ಸುದ್ದಿಯನ್ನ guarantee news ಬಿತ್ತರಿಸಿತ್ತು. ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಆ ಫೋಟೋಗಳನ್ನ ಸರಿಯಾಗಿಡಿ ಅನ್ನುವಂಥ ಸೂಚನೆಯನ್ನ ಕೊಟ್ಟಿದ್ದಾರೆ.
ಕೊಟ್ಟ ದೂರಿನ ಪ್ರತಿಫಲ ಮತ್ತು ಮಾಧ್ಯಮಗಳು, ವಿಶೇಷವಾಗಿ guarantee news ಅವರು ಅದನ್ನು ದೊಡ್ಡ ಮಟ್ಟಕ್ಕೆ ವರದಿ ಮಾಡಿದ್ರ ಹಿನ್ನೆಲೆಯಲ್ಲಿ ಇವತ್ತು ಬೆಳಿಗ್ಗೆ ನಾನು ಕಮಿಷನರ್ ಮುಖ್ಯ ಆಯುಕ್ತರ ಕಚೇರಿಗೆ ಬಂದಿದ್ದೆ. ಆಗ್ತಾನೆ ಅವರು ಎಂ ಪಿ ಡಿ ಇಲಾಖೆಯವ್ರನ್ನ ಕರೆದು ಅಲ್ಲಿರ್ತಕ್ಕಂಥ ಎಲ್ಲ ಫೋಟೋಗಳನ್ನು ಸಾಗಿಸಿ ಕೆಂಪೇಗೌಡ ಪೌರ ಸಭಾಂಗಣದಲ್ಲಿ ಅದನ್ನು ನಿಯಮಬದ್ಧವಾಗಿ ಆ ಕ್ರಮ ಸಂಖ್ಯೆ ಆಧಾರವಾಗಿ ಅದನ್ನು ಅಳವಡಿಸ್ಬೇಕು ಅಂತೇಳಿ ಅದು ನಾನು ಇನ್ನೊಂದು ಹೇಳಿದ್ದೀನಿ, ಅದಕ್ಕೆಲ್ಲ ಫ್ರೇಮ್ಗಳು ಟೀ ಕುಡದೆ ಫ್ರೇಮ್ ಹಾಕಬೇಕು ಅಂತ ಹೇಳಿ ಅಲ್ಲೂ ಅದರಲ್ಲೂ ಕೂಡ ಯಾವುದೇ ಭ್ರಷ್ಟಾಚಾರ ಆಗಬಾರ್ದು, ಆ ಎಂ ಪಿ ಡಿ ಅಧಿಕಾರಿಗಳು ಹೇಳ್ಬಿಡಿ ಅಂತ ಹೇಳಿ ಈಗಾಗಲೇ ಅದನ್ನು ಸಾಗಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅಲ್ಲಿಗೆ ಎಲ್ಲೋ ಒಂದು ಕಡೆ ಇವರು ರಾಜ್ಯ ಸರ್ಕಾರ ಆತುರಾತುರವಾಗಿ ಬೃಹತ್ Bengaluru ಮಹಾನಗರ ಪಾಲಿಕೆ ಮೊಟ್ಟ ಮೊದಲ ಇಪ್ಪತ್ತ್ಮೂರು ಜನ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದವ್ರೇನು ಮಹಾಪೌರರಾಗಿದ್ದರು ಅವ್ರಿಗೂ ಸೇರಿದಾಗೆ ಐವತ್ಮೂರು ಜನ ಮಂದಿ ಮಹಾಪೌರರಿಗೆ ಅವಮಾನ ಮಾಡುವಂಥ ಕೆಲಸವನ್ನು ಮಾಡಿತ್ತು. ಅದನ್ನು ಸರಿ ತಿದ್ಕೊಳ್ಳುವಂಥ ಕೆಲಸ ಮಾಡಿದೆ. ಹಾಗಾಗಿ ಮುಖ್ಯ ಆಯುಕ್ತರ ನಡೆಯನ್ನು ನಾವು ಒಂದು ದಿನ ಅದು ಅವರು ಇಲ್ಲ ನಾವು ಅದು ಮಾಡಿರೋ ತಪ್ಪಾಗಿತ್ತು ಅಂತ ಹೇಳಿದ್ರೆ ಅಲ್ಲಿಗೆ ಅವರು ಪಶ್ಚಾತ್ತಾಪ ಪಟ್ಟಿದ್ರಿಂದ ಅದಕ್ಕೆ ನಾವು ಒಪ್ಕೊಂಡಿದ್ದೀವಿ. ಅಂತಿಮವಾಗಿ ಈಗ ಕೆಂಪೇಗೌಡ ಪೌರ ಸಭಾಂಗಣದಲ್ಲಿ ಈ ಐವತ್ಮೂರು ಮಂದಿ ಮಹಾಪೌರರ ಭಾವಚಿತ್ರಗಳನ್ನು ಅಳವಡಿಸೋಕ್ಕೆ ಕ್ರಮ ತಗೊಂಡು ಹಾಗಾಗಿ ಅದನ್ನು ಕ್ರಮ ತಗೊಂಡಿರೋದಕ್ಕೆ ನಾನು ಸ್ವಾಗತ ಮಾಡ್ತೀನಿ. ನಾನು ಕೊಟ್ಟ ದೂರಿನ ಪ್ರತಿಫಲ.
ಸೊ ಒಂದ್ ಕಡೆ ನಾವು ತೋರಿಸ್ತಾ ಇದೀವಲ್ಲ ದೃಶ್ಯದಲ್ಲಿ, ಮಾಜಿ ಮೇಯರ್ಗಳಿಗೆ ಈ ತರ ಒಂದು ಅಪಮಾನ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಬಿತ್ತರಿಸುವಂತ ಕೆಲಸ ಆಗಿದೆ. ಯಾಕಂತಂದ್ರೆ ಈಗ ರಿನೋವೇಷನ್ ಏನೋ ಮಾಡ್ತಾ ಇದೀವಿ ಅನ್ನುವಂಥ ಕಾರಣಕ್ಕೆ ಎಲ್ಲೂ ಜಾಗ ಇಲ್ಲದೆ ತಗೊಂಡೋಗಿ ಆ ಥರ ಅದಕ್ಕೊಂಚೂರು ಒಂದು ಬೆಲೆ ಕೊಡಬೇಕಲ್ವ. ಯಾಕಂತಂದ್ರೆ ಐವತ್ತೈವ ಐವತ್ತಕ್ಕೂ ಹೆಚ್ಚು ಮೇಯರ್ಗಳು Bengaluru ಇನ ಅಭಿವೃದ್ಧಿಗೆ ಶ್ರಮ ಪಟ್ಟಿದ್ದಾರೆ. ಅಂಥವರ ಫೋಟೋಗಳನ್ನು ಇಡೋದಕ್ಕೆ ಅಟ್ಲೀಸ್ಟ್ ಒಂದು ವ್ಯವಸ್ಥೆ ಆದರೂ ಮಾಡಬೇಕು, ಅಥವಾ ಅದನ್ನು ನೀಟಾಗಿ ಇಡಬೇಕು. ಏನೋ ಯಾವುದೋ ಕಸ ತಗೊಂಡೋಗಿ ಇಟ್ಟಿರೋ ಥರ ಅಷ್ಟು ಫೋಟೋಗಳನ್ನು ತಗೊಂಡೋಗಿ ಮೂಲೆ ಗುಂಪು ಮಾಡಿದ್ದು. ಅದರಲ್ಲಿ ನಾವು ಫೋಟೋದ ದೃಶ್ಯದಲ್ಲಿ ಗಮನಿಸಿದ್ರೆ ಗೊತ್ತಾಗುತ್ತೆ ನೋಡಿ, ಅದರಲ್ಲಿ ಪ್ರಧಾನಮಂತ್ರಿಗಳ ಫೋಟೋ ಕೂಡ ಇದೆ, ನರೇಂದ್ರ ಮೋದಿಯವರ ಫೋಟೋ ಕೂಡ ಇದೆ. ಅದರ ಜೊತೆಗೆ Bengaluru ಇಗೆ Bengaluru ಇಗೋಸ್ಕರ, Bengaluru ಇನ ಅಭಿವೃದ್ಧಿಗೋಸ್ಕರ ಶ್ರಮಪಟ್ಟಂತಹ ಅನೇಕ ಮೇಯರ್ಗಳ ಫೋಟೋಗಳೆಲ್ಲವೂ ಕೂಡ ಒಂದು ರೀತಿ ಕಸದ ರೀತಿಯಲ್ಲ ಹಾಕಿರೋದು. ಒಂದು ಕಡೆ N R Ramesh B J P ಮುಖಂಡರೇನಿದ್ದಾರೆ, ಅವರು ಕೂಡ ಕಂಪ್ಲೇಂಟನ್ನು ಮಾಡಿದರು. ಜೊತೆಗೆ ಇದೇ ವಿಚಾರವಾಗಿ ಕ್ರಮ ತಗೊಳ್ಬೇಕು, ಯಾಕೆ ಈ ಥರ ಅಪಮಾನ ಮಾಡ್ತಾ ಇದ್ದೀರಿ ಅಂತೇಳಿ ಒಂದು ಲಿಖಿತ ರೂಪದಲ್ಲಿ ದೂರನ್ನು ಕೂಡ ಕೊಟ್ಟಿದ್ರು. ಒಂದು ಅವ್ರು ಕೊಟ್ಟಿರುವಂಥ ದೂರು, ಅದರ ಜೊತೆಗೆ guarantee news ಈ ವಿಚಾರವಾಗಿ ಪ್ರಶ್ನೆ ಮಾಡಿದ್ದಕ್ಕಾಗಿ ಎಚ್ಚೆತ್ಕೊಂಡಂತಹ ಅಧಿಕಾರಿಗಳು ಅದನ್ನು ಈಗ ಸರಿಪಡಿಸಬೇಕು, ಸೂಕ್ತ ರೀತಿಯಲ್ಲಿ ಇಡಿ ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾಕಂತಂದರೆ ಅವರಿಗೆ ಆದಂಥ ಒಂದಷ್ಟು ಸ್ಥಾನಮಾನ ಇರುತ್ತೆ, ಗೌರವ ಇರುತ್ತೆ, ಅದು ಯಾವುದೇ ಕಾರಣಕ್ಕೂ ಕೂಡ ಈ ಥರದ್ದೆಲ್ಲ ಮಾಡಬಾರ್ದು, ಅದನ್ನು ಯಾರೂ ಕೂಡ ಒಪ್ಪೋದು ಇಲ್ಲ. ಹಾಗಾಗಿ ಯಾವಾಗ ಈ ಸುದ್ದಿ ಪ್ರಸಾರ ಆಗುತ್ತೆ ಕೂಡಲೇ ಎಚ್ಚೆತ್ಕೊಂಡಂಥ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ, ಅದನ್ನು ಸರಿಯಾದ ರೀತಿಯಲ್ಲಿ ಇಡಿ ಅಂತೇಳಿ ಸೂಚನೆ ಕೊಟ್ಟಿದ್ದಾರೆ.